ಉಡುಪಿ ಎಪಿಎಂಸಿ ಪ್ರಾಂಗಣದಲ್ಲಿ ನಿವೇಶನ ಮಾರಾಟಕ್ಕೆ ಸಂಬಂಧಿಸಿ ಸರ್ವೆ ನಡೆಸಲು ಮುಂದಾದ ಅಧಿಕಾರಿಗಳ ಕ್ರಮವನ್ನು ಖಂಡಿಸಿ ವರ್ತಕರು ಇಂದು ಕಪ್ಪು ಬಾವುಟ ಪ್ರದರ್ಶಿಸಿ ಉರುಳು ಸೇವೆ ನಡೆಸಿ ಪ್ರತಿಭಟಿಸಿದರು. ಎಪಿಎಂಸಿ ಪ್ರಾಂಗಣದಲ್ಲಿ ವರ್ತಕರು ಕಪ್ಪು ಬಾವುಟ ಪ್ರದರ್ಶಿಸಿ ಉರುಳು ಸೇವೆ ನಡೆಸಿ ಅಧಿಕಾರಿಗಳ ವಿರುದ್ಧ ಘೋಷಣೆಯನ್ನು ಕೂಗಿ ಇದರಿಂದ ಕೆಲವು ವರ್ತಕರು ತೀವ್ರ ಅಸ್ವಸ್ಥಗೊಂಡಿದ್ದು ಕೂಡಲೇ ಆಂಬ್ಯುಲೆನ್ಸ್ ಮೂಲಕ ಅವರನ್ನು ಉಡುಪಿ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಎಪಿಎಂಸಿಗೆ ಸಂಬಂಧಿಸಿದ ನಿವೇಶನವನ್ನು ಹನ್ನೊಂದು ಮಂದಿಗೆ ಲೀಸ್ ಕಮ್ ಸೇಲ್ ವ್ಯವಸ್ಥೆಯಲ್ಲಿ ಮಾರಾಟ ಮಾಡಲಾಗಿದ್ದು, ಇದಕ್ಕೆ ಕೆಲವು ವರ್ತಕರು ಕಳೆದ ಕೆಲವು ವರ್ಷಗಳಿಂದ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಈ ನಿವೇಶನದಲ್ಲಿದ್ದ ವರ್ತಕರ ಶೆಡ್ಗಳನ್ನು ತೆರವುಗೊಳಿಸುವ ಹಿನ್ನೆಲೆಯಲ್ಲಿ ಇಂದು ಸರ್ವೆ ನಡೆಸಲು ಮುಂದಾದ ಅಧಿಕಾರಿಗಳ ಕ್ರಮವನ್ನು ಖಂಡಿಸಿ ವರ್ತಕರು ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ಎಪಿಎಂಸಿ ಪ್ರಭಾರ ಕಾರ್ಯದರ್ಶಿ ಗೋಪಾಲ ಕಾಕನೂರು ಅವರೊಂದಿಗೆ ಪ್ರತಿಭಟನಾಕಾರರು ವಾಗ್ವಾದ ನಡೆಸಿದರು. ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬರುವವರೆಗೆ ಹೋರಾಟ ಕೈಬಿಡಲ್ಲ ಎಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದಿದ್ದಾರೆ. ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ.
ಇಪ್ಪತ್ತೈದು ವರ್ಷದಿಂದ ವ್ಯಾಪಾರ ಮಾಡ್ತೀವಿ ನಾವು, ಯಾರು ಇಲ್ಲ. ನಿನ್ನೆ ಅವರೆಲ್ಲ ಗುಂಡಗಳು ಕರ್ಕೊಂಡ್ಬಂದು ಚಾಕಿಯಿಂದ ಎಲ್ಲ ತಾಟ್ಪಲ್ಲೆಲ್ಲ ತೆಗೆದು ಎಲ್ಲ ಏಕಾಏಕಿ ಎಲ್ಲ ಇದು ಮಾಡಿ ಸರ್ವೆ ಮಾಡ್ತಾ ಇದ್ದಾರೆ. ನಾವು ಕೇಳಲಿಕ್ಕೆ ಹೋದ್ರೆ ನೋಟಿಸ್ ಬರೋ ವಾರ ಕೊಡುವ, ಇನ್ನು ಹದಿನೈದು ದಿನ ಬಿಟ್ಟು ಕೊಡುವ ಅಂತ ಹೇಳ್ತಾರೆ. ನಮ್ಗೆ ಏನಾದರೂ ಒಂದು ಪ್ರೂಫ್ ತೋರಿಸಿ ನೀವು ಇದು ಮಾಡಿ ಒಂದು ನೋಟಿಸ್ ಕೊಟ್ಟು ನೀವು ಅಳತೆ ಮಾಡಿಸಿ ಅಂತ ಹೇಳ್ತಾ ಇದ್ವಿ. ಅವ್ರು ಏಕಾಏಕಿ ನಮ್ಮ ಮೇಲೆ ದಾಳಿ ದಬ್ಬಾಳಿಕೆ ಮಾಡಿ ಇದು ಮಾಡ್ತಾ ಇದ್ದಾರೆ. ಎಷ್ಟು ಪ್ರತಿಭಟನೆ ಮಾಡಿದ್ರು ನ್ಯಾಯ ಇಲ್ಲ. ಒಂದೊಂದು ಸೈಟ್ ಮೇಲೆ ಹತ್ತಿಪ್ಪತ್ತು ಲಕ್ಷ ಲಂಚ ತಿಂದು ಈ ತರ ಮಾಡ್ತಾ ಇದ್ದಾರೆ. ಬಡವರು ಯಾರು ಬದುಕಲಿಕ್ಕೇ ಇಲ್ಲ ಅನ್ನೋ ಕಾರಣ ಇದೊಂದು ಉಡುಪಿಯಲ್ಲಿ ಎ ಪಿ ಎಂ ಸಿಯಲ್ಲಿ ಆಗಿದೆ. ನಾವು ಯಾರು ಹೇಳಿದ್ರು ನಮ್ಮ ಮೇಲೆ ಜಗಳ ಮಾಡೋದು, ನಾವೇನು ಮಾತಾಡ್ಲಿಕ್ಕೆ ಇಲ್ಲ, ಹೀಗೆ ಮಾಡ್ತಾ ಇದ್ದಾರೆ. ಅವರಿಗೆ ಅಧಿಕಾರಿಗಳಿಗೆ ಯಾವ ತರ ಬೇಕೋ ಆ ತರ ಮಾಡ್ತಾ ಇದ್ದಾರೆ. ಶೌಚಾಲಯ ಸರಿ ಇಲ್ಲ ಇಲ್ಲಿ, ಮತ್ತೆ ರೋಡಿನ ವ್ಯವಸ್ಥೆ ಸರಿ ಇಲ್ಲ, ಎಲ್ಲ ಗುಂಡ ಒಂದೇ ಎಲ್ಲ ಬಿದ್ದಿದೆ. ಅದನ್ನೊಂದು ಸರಿ ಮಾಡಿ ಅಂದ್ರೆ ಅದು ಮಾಡ್ತಾ ಇಲ್ಲ. ಫಸ್ಟ್ ಅವ್ರಿಗೇನು ಇದೊಂದು ನಾವು ತಿಂದ್ಬಿಟ್ಟಿವಲ್ಲ, ಇದನ್ನೊಂದು ಕ್ಲಿಯರ್ ಮಾಡಿಬಿಡುವ, ಇದನ್ನ ಅಳತೆ ಮಾಡಿ ಕೊಟ್ಬಿಟ್ರೆ ನಮ್ದು ಕ್ಲಿಯರ್ ಆಗ್ತಲ್ಲ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಮಾಡ್ತಾ ಇದ್ದಾರೆ.
ಕಳೆದ ಎರಡು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ.
ಹ್ಮ್ ಮಾಡಿಲ್ಲ.
ರೋಡ್ ಮಾಡಬೇಕಿತ್ತು, ಮಾಡಿಲ್ಲ. ಶೌಚಾಲಯ ಮಾಡಬೇಕಿತ್ತು, ಮಾಡಿಲ್ಲ.
ಮತ್ತೆ ನಮ್ದು ಎಸ್ ಸಿ ಎಸ್ ಟಿ ಜಾಗವನ್ನು ಅವರೇ ತಗೊಂಡಿದ್ದಾರೆ. ನಾವು ವಾಲ್ಮೀಕಿಯರು, ನಮ್ದು ಎಸ್ ಸಿ ಎಸ್ ಟಿ ಜಾಗ ಕೂಡ ಅವರೇ ತಗೊಂಡು ಅಧ್ಯಕ್ಷರ ಮಗನಿಗೆ ಮಾಡಿದ್ದಾರೆ. ಆ ಜಾಗವನ್ನು ಬಿಟ್ಟು ಕೊಡಿ ಅಂತ ಎಷ್ಟು ಹೇಳಿದ್ರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ.